ಅಂತ ಮಾನ್ಯ ಶ್ರೀ ಪ್ರತಾಪರಾವನ ಪಾಟೀಲ್ರ ಸುಪುತ್ರರಾದ ಶಿವರಾಜನ ಪಾಟೀಲ್ರವರು raibag ಮತಕ್ಷೇತ್ರದ ಬ್ಯಾಕೂಡ್ ಗ್ರಾಮದ ತಮ್ಮ ಸ್ವ ಮನೆಯಲ್ಲಿದ್ದರು. ಆ ದಿನ ಡಿಸಿಸಿ ಬ್ಯಾಂಕ್ ಮಾಜಿ ಚೇರ್ಮನ್ ಆಗಿರ್ತಕ್ಕಂಥ ರಮೇಶ್ ಕತ್ತಿಯವರು ಬ್ಯಾಕೂಡ್ ಗ್ರಾಮಕ್ಕೆ ಆಗಮಿಸಿದ್ರು. ಪ್ರತಾಪರಾವನ ಪಾಟೀಲ್ ಮತ್ತು ಶಿವರಾಜನ ಪಾಟೀಲ್ ರವರು ರಮೇಶ್ ಕತ್ತಿಯವರೊಂದಿಗೆ ಹಾಗೂ ಐವತ್ತು ಜನರೊಂದಿಗೆ ಅವರೊಂದು ಚರ್ಚೆಯಲ್ಲಿ ಭಾಗವಹಿಸಿದರು. ಅಲ್ಲಿ ಇಟ್ನಾಳ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಘಟನೆಗೂ ಶಿವರಾಜನ ಪಾಟೀಲ್ ರವರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಘಟನೆ ನಡೆದ ಸ್ಥಳದಲ್ಲೇ ಇರದ ಶಿವರಾಜನ ಪಾಟೀಲ್ರನ್ನ ಬೇಕಂತಲೇ ಯಾವುದೇ ಒಂದು ವಿಚಾರಣೆ ಮಾಡದೆ ಬೇಕಂತಲೇ ಆರೋಪಿ ನಂಬರ್ ಒನ್ ಅಂತ ಹೇಳಿ ಅವ್ರ ಮೇಲೆ ಸುಳ್ಳು ಕೊಟ್ಟಿ ಬೋಗಸ್ ಕೇಸ್ ಹಾಕಿರುವಂತದ್ದು. ಇನ್ನೊಂದು ವಿಚಾರ ಏನಂತಂದ್ರ, ಕುಡಚಿ ಮತಕ್ಷೇತ್ರದಲ್ಲಿ ಅಳಗವಾಡಿ ಆಗಿರ್ಬೋದು, ಹಾರುಗೇರಿ, ಮುಗುಳ್ಕೋಡ್, ಕನದಾಳ್, ಇಟ್ನಾಳ್, ಇನ್ನು ಬೇರೆ ಬೇರೆ ಗ್ರಾಮಗಳಲ್ಲಿ ಜೆಡಿಎಸ್ ಪಕ್ಷವನ್ನ ಬಲವಾಗಿ ಕಟ್ತಾ ಇರ್ತಕ್ಕಂಥ ಶಿವರಾಜನ ಪಾಟೀಲ್ರವರ ಮಾನನಷ್ಟ ಮತ್ತು ತೇಜೋವಧೆ ಮಾಡ್ತಕ್ಕಂಥ ಸುಳ್ಳು ಪ್ರಕರಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಪ್ರಕರಣ ಅಂತೂ ಮಾಡ್ಯಾರಿ, ಇನ್ನು ನೀವು ಯಾವ ಥರ ಅದನ್ನ ಪ್ರತಿಭಟನೆ ಮಾಡ್ತೀರಿ?
ಸರ್, ನ್ಯಾಯಕ್ಕಾಗಿ ಧ್ವನಿ ಅಂತಕ್ಕಂಥ ಮಾತನ್ನ ಈ ಪ್ರತಿಭಟನೆ ಮೂಲಕ ನಾನು ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ಆ ಶಿವರಾಜನ ಪಾಟೀಲ್ರವರ ಮೇಲೆ ಏನು ಈ ಸುಳ್ಳು ಕೇಸನ್ನ ಹಾಕಿದಾರಲ್ಲ, ಈ ಸುಳ್ಳು ಕೇಸ್ ಕುರಿತು ಆ ಮಾನ್ಯ ಬೆಳಗಾವಿ ಎಸ್ ಪಿ ರವರು ಹಾರುಗೇರಿ ಠಾಣೆಗೆ ಆಗಮಿಸಬೇಕು. ಯಾಕಂತಂದ್ರ ಹಾರುಗೇರಿ ಠಾಣೆಯ ಮೇಲೆ, ಹಾರುಗೇರಿ ಠಾಣಾಧಿಕಾರಿಗಳ ಮೇಲೆ ನಮಗ ಸಂಪೂರ್ಣವಾದ ನಂಬಿಕೆ ಇರದ ಕಾರಣಕ್ಕಾಗಿ ಬೆಳಗಾವಿ ಎಸ್ ಪಿ ರವರೇ ಖುದ್ದಾಗಿ ಆಗಮಿಸಬೇಕು. ಈ ಪ್ರಕರಣವನ್ನ ಕುರಿತು ಅವರು ತನಿಖೆ ಮಾಡಬೇಕು. ವಿಶೇಷ ತನಿಖಾಧಿಕಾರಿಯನ್ನ ನೇಮಿಸಿ ಆ ವಿ ಎಲ್ ಪಾಟೀಲ್ ಅಬಾಜಿಯವರ ಕುಟುಂಬಕ್ಕೆ ಒಂದು ಸೂಕ್ತವಾದ ನ್ಯಾಯವನ್ನು ಒದಗಿಸಿಕೊಟ್ಟು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನ ನೀಡಬೇಕು. ಇರ್ಲಿಲ್ಲ ಅಂತಂದ್ರ ದೊಡ್ಡವರ ಮೇಲೆ ಹಿಂಗ್ ಬೋಗಸ್ ಕೇಸ್ ಹಾಕಾಕತ್ತಾರಪ್ಪ, ಇನ್ನ ಸಾಮಾನ್ಯ ಬಡ ಜನರ ಗತಿ ಏನ, ಬಡ ಜನರು ಎಲ್ಲಿ ಹೋಗಬೇಕು ಅಂತ ಅಂತಕ್ಕಂತ ಆ, ಏನ ಒಂದು ಗೊಂದಲಮಯ ವಾತಾವರಣ ಸಮಾಜದಾಗ ಕ್ರಿಯೇಟ್ ಆಗಾಕ ಮೊನ್ನೆ ಎಸ್ ಪಿ ಅವರು ಬಿಡಬಾರ್ದು. ಅವರ ಬಂದು ಈ ಪ್ರಕರಣವನ್ನ ತನಿಖೆ ಮಾಡಿ ಸೂಕ್ತವಾದ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತೇಳಿ ತಮ್ಮ ಮೂಲಕ ಕೇಳ್ಕೊಳ್ತೀನಿ.
ಸರ್, ಇದರಿಂದ ಯಾರ ಕೈವಾಡ ಐತೆ ಅಂತ ತಾವು ಇದು ಮಾಡ್ತೀರಿ?
ಅಂದ್ರೆ ಶಾಸಕರ ಕೈವಾಡದಿಂದ ಪ್ರತಿಭಟನೆ ಆಯ್ತ್ರಿ.
ಈಗ ಈಗಾಗಲೇ ಬೋರ್ಡ್ ಹಾಕಿದಾರೆ, ತಾವೆಲ್ಲ ನೋಡಿದ್ರಿ. ಅದನ್ನ ನಾನೇನು ವಿಶೇಷವಾಗಿ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ತಮ್ಮ ಹೆಸರು?
ನಾನು ಕುಡಚಿ ಮತಕ್ಷೇತ್ರದ ಜೆಡಿಎಸ್ ಮುಖಂಡ ಸಿದ್ದರಾಮ್ ಶೇಗುಣಸಿ. Thank you.